ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಎಂ ಕೆ ಹುಬ್ಬಳ್ಳಿಯಲ್ಲಿರುವ ಶ್ರೀ ಅಶ್ವತ್ಥ ಲಕ್ಷ್ಮೀ ನರಸಿಂಹ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಇದು ಬೆಳಗಾವಿ ಜಿಲ್ಲೆಯಲ್ಲಿ ಬರುತ್ತೆ. ಎಂ ಕೆ ಹುಬ್ಬಳ್ಳಿ ಅಂದರೆ ಮುಗುಟ್ಖಾನ್ ಹುಬ್ಬಳ್ಳಿ. ಈ ದೇವಸ್ಥಾನವಿರುವುದು ಮಲಪ್ರಭಾ ನದಿ ದಂಡೆಯ ಮೇಲೆ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ಶ್ರೀ ಅಶ್ವತ್ಥ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ಇಲ್ಲಿರ್ತಕ್ಕಂಥ ಅರ್ಚಕರಿಂದಲೇ ಪಡೆಯೋಣ.
ಚವನ ಋಷಿಗಳ ಆಶ್ರಮ ಇದು. ಇಲ್ಲಿ ಚವನ ಋಷಿಗಳು ರುದ್ರದೇವರನ್ನ ಆರಾಧನಾ ಮಾಡಿಕೊಂಡು ಇಲ್ಲಿ ಇರ್ತಾ ಇದ್ರು. ಅವರಿಗೆ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಯಜ್ಞ ಮಾಡಬೇಕು ಅಂತ ಇಚ್ಛೆ ಆಯಿತು. ಇಲ್ಲಿ ಇದು ನದಿ ಮಲಪ್ರಭಾ ನದಿ ಪಶ್ಚಿಮದಿಂದ ಬಂದು ಕ್ಷೇತ್ರದ ಮುಂದೆ ಉತ್ತರ ವಾಹಿನಿಯಾಗಿ ಇಲ್ಲಿಂದ ಎರಡು ಫರ್ಲಾಂಗ್ ಮುಂದೆ ಹೋಗಿ ಮತ್ತೆ ಪೂರ್ವಕ್ಕೆ ತಿರುಗಿದೆ. ಆ ತಿರುವಿಗೆ ಅವರು ಲೋಕ ಕಲ್ಯಾಣಕ್ಕೋಸ್ಕರವಾಗಿ ನರಸಿಂಹದೇವರ ಪ್ರೀತ್ಯರ್ಥ ಹವನವನ್ನು ಮಾಡಿದರು. ಒಂದು ಶಿಲೆಯನ್ನು ಇಟ್ಕೊಂಡು ಲಕ್ಷ್ಮೀ ನರಸಿಂಹ ಅಂತ ಆವಾಹನ ಮಾಡಿದರು. ಮಾಡಿ ಒಂದು ಎಷ್ಟೋ ವರ್ಷ ತ್ರೇತಾಯುಗದಲ್ಲಿ ಹೋಮ ಮಾಡಿ ತಮಗೆ ತೃಪ್ತಿಯಾದ ಮೇಲೆ ಅವರು ಆ ಶಿಲೆಯನ್ನು ತಂದು ಹೊಳೆಯೊಳಗೆ ವಿಸರ್ಜನೆ ಮಾಡಿ ಇಲ್ಲಿಂದ ಹೋಗ್ಬಿಡ್ತಾರೆ. ಇದೆಲ್ಲ ಕಾಡಾಗ್ತದೆ. ವಿಜಯನಗರದ ಅಚ್ಯುತರಾಯ ಈ ದಂಡೆತ್ತಿ ಗೋವಾಕ್ಕೆ ಹೋಗ್ತಾ ಇರುವಾಗ ಅವನಿಗೆ ಆಕಾಶವಾಣಿ ಆಗ್ತದೆ, ನೀನು ಈ ಪರಿಸರ ಎಲ್ಲ ಸ್ವಚ್ಛ ಮಾಡಿ ಒಂದು ಪೂಜೆ ವ್ಯವಸ್ಥೆ ಮಾಡಿ ವಾಪಸ್ ವಿಜಯನಗರಕ್ಕೆ ಹೋಗುವಂತ ಆಜ್ಞೆ ಆಗ್ತದೆ. ಆವಾಗ ಅವನು ತನ್ನ ಸೈನಿಕರನ್ನು ಬಿಟ್ಟು ಈ ಪರಿಸರ ಎಲ್ಲ ಸ್ವಚ್ಛ ಮಾಡಿ ಆ ಅಶ್ವತ್ಥ ವೃಕ್ಷಕ್ಕೆ ಒಂದು ಕಟ್ಟೆಯನ್ನು ಕಟ್ಟಿಸಿ ನಮ್ಮ ಮನೆತನದವರು ಯಾರಿದ್ರೋ ಅವರಿಗೆ ಒಂದಷ್ಟು ಹೊಲ ಉಂಬಳೆಯಾಗಿ ಕೊಟ್ಟು ನಮ್ಮನ್ನಿಲ್ಲಿ ಪೂಜೆ ಮತ್ತು ಎಲ್ಲ ವ್ಯವಸ್ಥೆಗಳನ್ನು ಉತ್ಸವಾದಿಗಳನ್ನು ನೋಡಿಕೊಂಡು ಹೋಗಲಿಕ್ಕೆ ನಮ್ಮನ್ನು ನೇಮಿಸಿ ಅವ ವಾಪಸ್ ವಿಜಯನಗರಕ್ಕೆ ಹೋಗ್ಬಿಡ್ತಾನೆ. ಆಮೇಲೆ ನಮ್ಮ ಮನೆತನದವರೇ ಪೂಜೆ ಮಾಡಿಕೊಂಡು ಇಲ್ಲಿ ಎಲ್ಲ ಕಾರ್ಯಕ್ರಮದ ಕೈಂಕರ್ಯಗಳನ್ನು ನೋಡ್ತಾ ಸಾಕು ತಮ್ಮ ಜೀವನವನ್ನು ಸಾಗಿಸ್ತಿದ್ರು. ಆಮೇಲೆ ಈ ಕ್ಷೇತ್ರಕ್ಕೆ ಯಾದವಾರ್ಯರು ಅಂತ ಹೇಳಿ ಮಹಾನ್ ತಪಸ್ವಿಗಳು, ರಾಘವೇಂದ್ರ ಸ್ವಾಮಿಗಳ ಸಮಕಾಲೀನರು, ಅವರು ಈ ಕ್ಷೇತ್ರಕ್ಕೆ ಬರ್ತಾರೆ. ಬಂದು ಈ ಉತ್ತರ ವಾಹಿನಿ ಮಲಪ್ರಭಾ ಮತ್ತು ಮಲಾಪಹಾರೆ ಮತ್ತು ಚವನ ಋಷಿಗಳು ಪೂಜೆ ಮಾಡಿದ ರುದ್ರದೇವರು ಅಶ್ವತ್ಥ ವೃಕ್ಷದ ಗುಂಪನ್ನು ನೋಡಿ ಇಲ್ಲೇ ಉಳಿದುಕೊಂಡು ಹನುಮ ಭೀಮ ಮಧ್ವಾಂತರ್ಗತ ಲಕ್ಷ್ಮೀ ನರಸಿಂಹ ನೀ ನನಗೊಲಿದು ಬಾ ಅಂತೇಳಿ ಸಂಕಲ್ಪ ಮಾಡಿ ಎಷ್ಟೋ ವರ್ಷ ಇಲ್ಲಿ ತಪಸ್ಸು ಮಾಡ್ತಾರೆ. ಅವರ ತಪಸ್ಸಿಗೆ ಭಗವಂತ ಮೆಚ್ಚಿ ಒಂದು ದಿನ ಮೇಲೆ ಸಪ್ತಬಣ, ಶಂಖ, ಚಕ್ರ, ಗದಾ, ಪದ್ಮ, ಕಾಮಧೇನು, ಲಕ್ಷ್ಮೀದೇವಿ, ಸೂರ್ಯ, ಚಂದ್ರ, ಗರುಡ ಪಕ್ಷಿ ಸಮೇತನಾಗಿ ಬಂದು ಅವರಿಗೆ ದರ್ಶನ ಕೊಟ್ಟು ಅವರಿಗೆ ಹಸ್ತಲಾಘವ ಕೊಟ್ಟು, ನಾನು ಈ ಹೊಳೆ ಒಳಗಿದ್ದೀನಿ, ಶಿಲಾಮಯನಾಗಿದ್ದೇನೆ, ಆ ಶಿಲೆಯನ್ನು ನೀ ತಂದು ಅಶ್ವತ್ಥ ವೃಕ್ಷದ ಮುಂಭಾಗದಲ್ಲಿಟ್ಟು ನನ್ನೀಗ ಯಾವ ಆಕೃತಿಯನ್ನು ನೋಡ್ತಾ ಇದ್ದೀರಿ ಇದೇ ಆಕೃತಿಯನ್ನು ಗಂಧದಿಂದ ಬರಿಬೇಕು ಅಂತ ಹೇಳಿ ಆಜ್ಞೆ ಮಾಡ್ತಾನೆ. ಮಾಡಿ ಸ್ವಾಮಿ ಅದೃಶ್ಯ ಆಗ್ತಾನೆ. ಆವಾಗ ಹೊಳೆಗೆ ಹೋಗಿ ಆ ಶಿಲೆ ಸಿಗ್ತದೆ. ಆ ಶಿಲಾ ಚವನ ಋಷಿಗಳು ವಿಸರ್ಜನೆ ಮಾಡಿರ್ತಕ್ಕಂಥ ಶಿಲಾ ಸಿಗ್ತದೆ. ಆ ಶಿಲೆಯನ್ನು ತಂದು ಅಶ್ವತ್ಥ ವೃಕ್ಷದ ಮುಂಭಾಗದಲ್ಲಿಟ್ಟು ತಾವು ಯಾವ ರೀತಿ ನೋಡಿದ್ರೋ ಅದೇ ರೀತಿ ಗಂಧದಿಂದ ಬರೆದಿದ್ದಾರೆ. ಹಾಗೆ ಸ್ವಾಮಿ ಉದ್ಭವ ಆಗ್ತಾ ಇದ್ದಾನೆ. ಎಷ್ಟೋ ವರ್ಷ ಇಲ್ಲಿ ತಪಸ್ಸು ಮಾಡಿ ಯಾದವಾರ್ಯರು ತಾವು ಹೋಗುವಾಗ ನಮ್ಮ ಮನೆತನದವರಿಗೆ ನರಸಿಂಹದೇವರನ್ನ ಪೂಜೆ ಮಾಡಲಿಕ್ಕೆ ನೇಮಿಸಿ ಅಶ್ವತ್ಥ ವೃಕ್ಷವನ್ನು, ನರಸಿಂಹದೇವ್ರನ್ನ, ರುದ್ರದೇವರನ್ನ ಇಲ್ಲಿಂದ ಅಲ್ಲಿಂದ ಇಲ್ಲಿಯವರೆಗೂ ಸುಮಾರು ಎಂಟನೇ ತಲೆ ನಮ್ದೀಗ ಪೂಜಾ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು. ನರಸಿಂಹದೇವರು ದಿನೇ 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 ಬೆಳೀತಾ ಇದ್ದಾನೆ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.